ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮ್.
ಈಗ Hukkeri ಮತಕ್ಷೇತ್ರದಲ್ಲಿ ಪಂಚಮಸಾಲಿ ಜಗದ್ಗುರುಗಳು ಬಿ ಜೆ ಪಿಗೆ ಸಪೋರ್ಟ್ ಮಾಡಿದಾರ, ಅವ್ರು ಬೆಂಬಲ ಸೂಚಿಸಿದಾರ ಅಂತ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಅದಕ್ಕೆ ತಾವೇನು ಹೇಳ್ತೀರಿ ಸರ್?
ಮೊದಲನೇದು ನಿಮಗೆ ಏನು ಕೇಳಿದರೆ ಪ್ರಶ್ನೆ ಸಂಪೂರ್ಣವಾಗಿ ತಪ್ಪು ಮಾಹಿತಿ. Hukkeri ಮತಕ್ಷೇತ್ರ ಅಟ್ಟೆ ಯಾಕೆ ಚಿಕ್ಕದು ವಿಧಾನಸಭಾ ಚುನಾವಣೆ ಅಲ್ಲ, ಕೇವಲ ಇದು ಚಿಕ್ಕೋಡಿ ಪಾರ್ಲಿಮೆಂಟ್ ಕ್ಷೇತ್ರ. ನಮ್ಮ ಕೂಡಲ ಸಂಗಮದ ಪಂಚಮಸಾಲಿ ಜಗದ್ಗುರು ಬಸವ ವಿಜಯ ಮೃತ್ಯುಂಜಯ ಸ್ವಾಮಿಗಳು ಈ ಚುನಾವಣೆಗೆ ಭಾಗವಹಿಸಿದರು. ಸುಮ್ಮ ಸುಮ್ಮನೆ ಆರೋಪಗಳು ಮಾಡ್ತಾರೆ. ಇವತ್ತು ಯಾವ ಕಾರಣಕ್ಕೂ ಸಾಧ್ಯನೇ ಇಲ್ಲ. ಅದು ಶುದ್ಧವಾದ ಶುದ್ಧ ಶುದ್ಧ ಸುಳ್ಳು ಸುದ್ದಿ ಅದು. ಮತ್ತು ನಾವೆಲ್ಲ ಈಗ ಕೂಡಿದಾರಲ್ಲ, ಕೊಲ್ಲಿ ಲಿಂಗಾಯತರು ಪಂಚಮಸಾಲರು ಕೂಡಿದೀವಲ್ಲ.
ಅದು ತಾವು ಯಾವ ಪಕ್ಷಕ್ಕೆ ತಾವು ಬೆಂಬಲ ಸೂಚಿಸ
ನಾವು ಕಾಂಗ್ರೆಸ್ದಾಗಿದ್ರೆ ಕಾಂಗ್ರೆಸ್ ಇದು ಹೇಳೋದು, ಹಿಂದೊಂದ ಮುಂದೊಂದು ಇಲ್ಲ. ಏನಿದ್ರೆ ಮುಂದೆ ಹಿಂದೆ ಒಂದು ಬ್ಯಾಗಲ್ಲೇ ಹೇಳೋದು, ರಾತ್ರಿ ಒಂದು ಹಗಲಿ ಮಾಡುವಂಥ ನಮ್ಮ ಸ್ವಭಾವ ಅಲ್ಲ. ಮಾಡಿಲ್ಲ, ಮುಂದೂ ಮಾಡೋದಿಲ್ಲ. ಸುದ್ದಿ ಎಬ್ಬಿಸ್ತಾರಟ್ಟ. ಈಗ ಬಂದು ಹೇಳಿದ್ರೆ ಅಣ್ಣ ಸಾಹೇಬ್ ಜೊಲ್ಲೆ ಎ ಬಿ ಪಾಟೀಲ್ ಕಡೆ ಬಂದ್ರು ಅಂತ ಹೇಳ್ತಾರೆ, ಬೆಟ್ಟ ಆದ್ರೆ ಅಂತ ಹೇಳ್ತಾರೆ. ಎಲ್ಲರೂ ಭೇಟಿ ಆಗೋಲ್ಲ, ಶಂಭು ಕಲ್ಲೋಳಿಕರ್ ಭೇಟಿ ಆಗೋದು ಏನು ಸುದ್ದಿ ಎಬ್ಬಿಸೋದಕ್ಕೆ ಏನು ಐತಿಲ್ಲ. ಅದಕ್ಕೆ ಸುದ್ದಿ ಅಂದರೆ ಮುದ್ದಾಮು ಇವತ್ತು ಸಮಾಜದಲ್ಲಿ ಒಂದು ವ್ಯವಸ್ಥಿತ ಒಂದು ಗ್ರೂಪ್ ಐತೆ, ಅದು ಗುಂಪು. ಅವ್ರು ಬರೀ ಹೆಸರು ಕೆಡಿಸೋದು ಒಂದೇ ತಂದೆ. ನಾವು ಕಾಂಗ್ರೆಸ್ದಾಗ ಇದ್ದೀವಿ, ಕಾಂಗ್ರೆಸ್ ಪ್ರಚಾರ ಮಾಡ್ತೀವಿ. ಲಿಂಗಾಯತರು ಕೂಡ ಹೆಚ್ಚಿನ ಮತಗಳನ್ನು ಕಾಂಗ್ರೆಸ್ ಕೊಡಿಸೋ ವ್ಯವಸ್ಥೆ ಇವತ್ತು ಜಾರಕಿಹೊಳಿ ಪ್ರಿಯಾಂಕಾ ಕೊಡಿಸೋ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಮಾಡ್ತೀವಿ. ದೇಶದ ಬಗ್ಗೆ ಸ್ವಾತಂತ್ರ್ಯ ಕೊಟ್ಟವ್ರು ಯಾರು? ಎಪ್ಪತ್ತು ವರ್ಷ ಮಾಡಿದವ್ರು ಯಾರು? ಇದೇನು ದೇಶ ಸುಧಾರಣೆ ಆಗಿಲ್ಲ. ಇದು ಎಲ್ಲಾನು ಮಾಡಿದ್ದು ಹಿಡಕಲ್ ಡ್ಯಾಮ್ ಕಟ್ಟಿದ್ದು ನರೇಂದ್ರ ಮೋದಿಯವರನ್ನ ಆಗಿದೆ. ಹತ್ತು ವರ್ಷದಾಗ ಅವರು ಅವ್ರು ಮಾಡಿದಾರೆ, ಏನು ಮಾಡಿದಾರೆ? ಸುಳ್ಳು ಸುಳ್ಳು ಹೇಳ್ಕೊತ ಹೊಂಟಾರ, ಅದೇನಿಲ್ಲ. ಕಾಂಗ್ರೆಸ್ಸು ಕಾಂಗ್ರೆಸ್ಸೇ. ಕೆಲವೊಂದು ಲೀಡರ್ ಭಿನ್ನಾಭಿಪ್ರಾಯ ಹಿಮ್ ಹಿಮ್ಮಡಿ ಆಗಿರಬೇಕು. ಮತ್ತು ಈ ಸುಳ್ಳು ಬರ ಭರವಸೆಗಳು ಹೇಳ್ಕೊತ ಹೊಂಟಾರಲ್ಲ, ಜನ ನಂಬಿದಾರ. ಬಟ್ ಈ ಕಾಲಕ್ಕೆ ಹಂಗೆ ಉಳಿದಿಲ್ಲ. ಸುಳ್ಳು ಭರವಸೆಗಳನ್ನು, ಸುಳ್ಳು ಘೋಷಣೆಗಳನ್ನು ಏನು ಮಾಡ್ಕೊತ ಜನರಿಗೆ ಗುರುತಾಗೈತಿ. ಈ ಸಲ ಜನ ಕಾಂಗ್ರೆಸ್ಗೆ ಆಶೀರ್ವಾದ.
ಅಂದ್ರೆ ಶಂಭು ಕಲ್ಲೋಳ್ಕರ ಆ, ಪಕ್ಷೇತರ ಅಭ್ಯರ್ಥಿಯಾಗಿ ಈ ಹಿಂದುಳಿದ ವರ್ಗಗಳ ವೋಟ್ ಬ್ಯಾಂಕನ್ನು ಕಸಿದುಕೊಳ್ತಾ ಇದ್ದಾರಂತ ತಾವು ಹಿರಿಯರು, ತಮಗೇನು ಅನಿಸ್ತದೆ ಸರ್ ಇದು?
ನೋಡಿ, ಶಂಭು ಕಲ್ಲೋಳ್ಕರು ಅವನು ಸೀಮಿತವಾದದ್ದು ಕ್ಷೇತ್ರ ಕೇವಲ ರಾಯಬಾಗ್.
ಉಳಿದ ಕಡೆ ಎಲ್ಲಿ ಹೋಗಿದಾನೋ ಇಲ್ಲೋ ಏನೋ ಗೊತ್ತಿಲ್ಲ. ಒಟ್ಟು ಅವ್ನು ಏನು ಒಂದು ಹತ್ತು ಇಪ್ಪತ್ತು ಸಾವಿರ ಓಟ್ ತಗೊಳ್ಬೋದು, ಅದು ನಮಗೆ ಮೈನಸ್ಸೇ, ನಾವು ಒಪ್ಕೋಬೇಕಾದ್ರೆ. ನಾ ಏನು ನೀವು ನಾವು ಅದರಿಂದ ನಮಗೆ ಪೂರ್ಣ ಡ್ಯಾಮೇಜ್ ಆಕೈತಿ ಅಂತ ನಾ ಹೇಳಾಕ್ತಾ ಇರಲಿಲ್ಲ. ಹತ್ತು ಸಾವಿರ ತಗೊಳ್ಳಿ, ಇಪ್ಪತ್ತು ಸಾವಿರ ನಮಗೆ ಡ್ಯಾಮೇಜ್ ಅದ. ಅವನದು ಕ್ಷೇತ್ರ ಸೀಮಿತೆಯಲ್ಲಿ ಅವನು ರಾಯಬಾಗ್ ಕಟ್ಟ, ಉಳಿದ ಕಡೆ ನನಗೇನು ಕಂಡು ಬರ್ತಾರೆ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.